ಅಪ್ಪನ ಅನುಮಾನಕ್ಕೆ ಅಮ್ಮನನ್ನ ಕಳೆದುಕೊಂಡ ಮಗಳು. ಅವಳು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಂಥ ಹುಡುಗಿ. ಆತ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಆಟೋವನ್ನ ಓಡಿಸಿಕೊಂಡು ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ದಂಥ ಹುಡುಗ. ಇಬ್ಬರಿಗೂ ಕೂಡ ಮದುವೆ ಮಾಡಿದ್ರು, ಒಂದು ಹೆಣ್ಣು ಮಗು ಕೂಡ ಇತ್ತು. ಆದರೆ ಪದೇ ಪದೇ ತವರ ಮನೆಗೆ ಹೋಗಿ ಬರ್ತಾ ಇದ್ದಂಥ ತನ್ನ ಪತ್ನಿ ಮೇಲೆ ಅನುಮಾನ ಪಟ್ಟು ಪತಿ ಹೆಂಡತಿಯನ್ನ ಒಂದಿಷ್ಟು ಕುತ್ತಿಗೆ ಹಿಸುಕಿ ಒಂದಿಷ್ಟು ಕೊಲೆ ಮಾಡಿದ್ದಾನೆ. ನೋಡಿ, ಅನುಮಾನಂ ಪೆದ್ದ ರೋಗಂ ಅನ್ನುವಂಥ ಗಾದೆ ಮಾತಿದೆಯಲ್ಲ, ಇದೇ ರೀತಿ ಕೋಲಾರ ಜಿಲ್ಲೆಯ ಪತಿಯಲ್ಲಿ ಅನುಮಾನಕ್ಕೆ ಒಂದಿಷ್ಟು ಪತ್ನಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಈತನೇ ನೋಡಿ ಪತಿಯ ಒಂದಿಷ್ಟು ಕೊಲೆ ಮಾಡಿದಂಥ ಪಾಪಿ ಪತಿ ಶಿವರಾಜ್ ಅಂತಾನು. ಸೊ ಆರೋಪಿ ಶಿವರಾಜ್ ಕೋಲಾರದ ಜನ್ಘಟ್ಟ ಗ್ರಾಮದವನು. ಕಳೆದ 8 ವರ್ಷ ಹಿಂದೆ ಬೆಂಗಳೂರಿನ ಮಿಲ್ಸ್ ಗಾರ್ಡನ್ನ ನಿವಾಸಿ ಕಾವ್ಯಾಳನ್ನ ಒಂದಿಷ್ಟು ಮದುವೆ ಆಗ್ತಾರೆ. ಇಬ್ಬರು ದಾಂಪತ್ಯಕ್ಕೆ 7 ವರ್ಷ ಒಂದು ರೀತಿಯಾಗಿ ಹೆಣ್ಣು ಮಗು ಕೂಡ ಇರುತ್ತೆ. ಆದರೆ ಪತ್ನಿ ಪದೇ ಪದೇ ಒಂದಿಷ್ಟು ತವರಿಗೆ ಹೋಗ್ತಾ ಇದ್ದಾಳೆ ಅಂತ ಶಿವರಾಜ್ ಅವರು ಒಂದಿಷ್ಟು ಯಾವಾಗಲೂ ಕೂಡ ಜಗಳವನ್ನು ಮಾಡುವಂತ ಕೆಲಸ ಮಾಡ್ತಾರೆ. ಜೊತೆಗೆ ತವರಿನಿಂದ ಹಣ ತರುವಂತೆಯೂ ಕೂಡ ಶಿವರಾಜ್ ಪತ್ನಿ ಕಾವ್ಯ ಜೊತೆ ಒಂದಿಷ್ಟು ಗಲಾಟೆ ಕೂಡ ಮಾಡ್ತಿದ್ದಂತೆ. ಅನುಮಾನಕ್ಕೆ ಇಡೀ ಕುಟುಂಬವೇ ಒಂದ್ ಕಡೆ ನಾಶ ಆಗ್ಬಿಟ್ಟಿದೆ. ನಂಬಿ ಬಂದವಳನ್ನ ಕೊಲೆ ಮಾಡಿ ಶಿವರಾಜ್ ಜೈಲು ಒಂದ್ ಕಡೆ ಸೇರಿದ್ರೆ, ಇತ್ತ 7 ವರ್ಷದ ಹೆಣ್ಣು ಮಗು ಅಪ್ಪ ಅಮ್ಮನನ್ನ ಕಳೆದುಕೊಂಡು ಅನಾಥವಾಗಿ ಇದು ಮಾತ್ರ ದುರಂತ.